ಇಲ್ಲಿ ಇದುವರೆಗೂ ಈ ಬೃಹತ್ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡಿದ ಎಲ್ಲಾ ರೈತ ಮುಖಂಡರನ್ನು ನಾನು ಒನ್ ಟು ಒನ್ ಕೇಳಿಸ್ಕೊಂತಿದ್ದೆ. ಅವ್ರು ಏನು ಬಾಧೆ ಇದೆ ಅನ್ನೋದನ್ನ, ನಂದು ವೈಯಕ್ತಿಕ ಅಭಿಪ್ರಾಯ ಬಿಟ್ಟು ಅವರು ಎಲ್ಲಾ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡಾಗ ಅರ್ಥ ಆಯ್ತು. ಈ ಒಂದು ತಾಲೂಕಿಗೆ ಆಡಳಿತ ನಡೆಸೋ ನಿಟ್ಟಿನಲ್ಲಿ ಆಡಳಿತ ಅನುಭವ ಇರೋ ಶಾಸಕರು ಬಂದಿದ್ದಾರೆ ಅಂತ ನನ್ಗೆ ನಿಜವಾಗ್ಲೂ ಅನ್ನಿಸ್ತು. ಅದೇ ಒಂದು ಸಾಮಾಜಿಕ ಸಾಮರಸ್ಯವಾದಂತ ಸಮಸ್ಯೆಯನ್ನ ಯಾವ ರೀತಿ ಬಗೆಹರಿಸಬೇಕು ಅನ್ನೋದೇ ಅವ್ರಿಗೆ ಇದುವರೆಗೂ ತಿಳುವಳಿಕೆ ಆಗಿಲ್ಲ. ಅವರು ಬಂದಾಗ ಹೆಂಗಿದ್ರು, ಒಂದ್ ಮೂರು ವರ್ಷದ ಕೆಳಗೆ ಈ Gauribidanur ಬಂದಾಗ ಅತಿ ವಿನಯದಿಂದ ಕಂಡ್ ಕಂಡವ್ರಿಗೂ ಕಾಲು ಹೊಡಿತಾ ಕಾಲಿಡಿತಾ ಇದ್ರು, ತಲೆ ಎತ್ತಿದ್ರು, ಮುತ್ತಿಡ್ತಿದ್ರು, ಹಣ ಹಂಗಣ ಹಿಂಗಣ ಅಂತೆಲ್ಲ ಮಾಡ್ತಿದ್ರು. ಇವತ್ತು ಇದೇ ರೈತರು ನಿಮ್ಮ ಮುಂದೆ ಬಂದು ಬೀದಿಯಲ್ಲಿ ನಿಂತು ಅಂಗಲಾಚ್ತಾ ಇದಾರೆ ರೀ. ಅವ್ರ ಹತ್ರ ಒಂದು ಮನವಿ ತಗೊಳಕ್ಕೆ ಅವ್ರ ಕೃತಜ್ಞತೆ ಇಲ್ಲ ಅಂದ್ರೆ ನೀವು ಯಾವ ಸೀಮೆ ಎಂ ಎಲ್ ಎ ರೀ, ಯಾವ ಸೀಮೆ ಎಂ ಎಲ್ ಎ ಹೇಳಿ? ನಿಮ್ದು ನಿರಂಕುಶ ಪಾಲನೆ ಬೇಡ ಸ್ವಾಮಿ. ನೀವು ಕೋಟಿಗಳು ಸಂಪಾದಿಸಿದ್ರೆ ನಿಮ್ಮಲ್ಲೇ ಇರ್ಲಿ. ನಾವೆಲ್ಲ ಭಿಕ್ಷುಕರ ತರ ನೀವು ಕುರಿ ಮಂದೆಗೆ ಸಂತೆಯಲ್ಲಿ ಕೊಂಡ್ಕೊಂತಾರಲ್ಲ, ಆ ತರ ನೀವು ನಾಯಕರು ಕೊಂಡ್ಕೋಬೋದೇ ವಿನ ಜನರು ಕೊಂಡ್ಕೊಳಕ್ಕಾಗಲ್ಲ. ಮುಂದೆ ಈ ತಾಲೂಕಲ್ಲಿ ಒಂದು ಗಾದೆ ಮಾತಿದೆ, ನಾನ್ ನೋಡಿ ಹಿಂದಿನಿಂದ ನಮ್ ಹಿರಿಯರು ಮಾತಾಡ್ಕೊಂಡ್ ಬರೋದು, ಏನೇ ಒಂದು ಕ್ರಾಂತಿ ಆಗ್ಲಿ ಬದಲಾವಣೆ ಆಗ್ಲಿ ಅದಾದ್ರೆ ನಗರಗೆರೆಯಿಂದಾನೇ. Gauribidanur ರಾಜಕೀಯ ಕ್ರಾಂತಿ ಇರ್ಬೋದು, ಸಾಮಾಜಿಕ ಕ್ರಾಂತಿ ಇರ್ಬೋದು, ಏನೇ ಇದ್ರು ಅದು ನಗರಗೆರೆಯಿಂದ ಅಂತ. ಯಾಕಂದ್ರೆ ಅದು ಈಶಾನ್ಯ ಮೂಲೆ, ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಂತ. ಬಹುಶಃ ನೀವು ಈ Gauribidanur ತಾಲೂಕಿಗೆ ರಾಜಕೀಯ ಮಾಡಕ್ ಬಂದಾಗ, ರಾಜಕೀಯ ಜೊತೆಗೆ ವ್ಯಾಪಾರ ಮಾಡಕ್ ಬಂದಾಗ ನಗರಗೆರೆಯಿಂದಾನೇ ಸ್ಟಾರ್ಟ್ ಮಾಡಿದಿರ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈಗ ನಿಮ್ಮ ಒಂದು ದುರ್ದಿನಗಳು ನಾವು ನೋಡೋ ಕೆಲಸ ಬಂದಿದೆ. ನಾಣ್ಯದ ಇನ್ನೊಂದು ಮುಖ, ನಿಮ್ಮ ಇನ್ನೊಂದು ಮುಖ ನೋಡ್ತಾ ಇದ್ದೀವಿ. ಇದುವರೆಗೂ ಸಮಾಜ ಸೇವಕರಾಗಿ ನೋಡಿದ್ವಿ, ಅಧಿಕಾರ ಸಿಕ್ಕರೆ ಯಾವ ರೀತಿ ನಡೆಸ್ತೀರ ಅಂತ ನೀವು ನಿಮ್ಮ ಹಿಂಬಾಲಕರು ಮಾಡ್ತಾ ಇರೋದು ತಾಲೂಕಲ್ಲಿ ದಿನ ಬೆಳಗಾದ್ರೆ ಬಿಚ್ಚಿಡ್ಬೇಕಾದ ಸಮಯ ಆಸನ್ನ ಆಗಿದೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಗೌರವಾನ್ವಿತ ಶಾಸಕರೇ. ನಾನು ಎಲೆಕ್ಷನ್ ಅಲ್ಲಿ ಅಂತಿದ್ದೆ, ತುಂಬಾ ಪ್ರಬುದ್ಧರಿ ಅವರು, ಪ್ರಜ್ಞಾವಂತರಿದ್ದಾರೆ, ಯಾರು ಏನೇ ಮಾತಾಡಿದ್ರು ಅದಕ್ಕೆ ಕೌಂಟರ್ ಕೊಡ್ತಾ ಇಲ್ಲ ತುಂಬಾ ಅಂದ್ರೆ ಇಲ್ಲ, ನೀವು ಅವಕಾಶವಾದಿಗಳು. ನಿಮ್ಮ ನಿಮ್ಮ ಒಂದು ನಿಮ್ಮ ಒಂದು ಚುನಾವಣೆ ಗೆಲ್ಬೇಕು, ನೀವು ಹಂಗೆ ನಡ್ಕೊಂಡಿದ್ದೀರಾ. ನಿಮ್ಮ ಚುನಾವಣೆ ಮುಗಿದ್ಮೇಲೆ ನಿಮ್ಮ ಅಸಲಿ ರೂಪ ಈಚೆ ಬರ್ತಾ ಇದೆ. ಈ ತಾಲೂಕಿಗೆ ನಿಮ್ ಕೊಡುಗೆ ಏನಂದ್ರೆ ಸೋಲಾರ್ ಪ್ಲಾಂಟ್ಗಳು ಮಾಡ್ತಾ ಇದ್ದೀರಾ, ಸೋಲಾರ್ ಪ್ಲಾಂಟ್ ಮಾಡ್ತಾ ಇದ್ದೀರಾ. ಇದು ಬಿಟ್ಟು ನಮ್ಗೇನೋ ಉದ್ಧಾರ ಆಗಿಲ್ಲ. ಅಲ್ಲ ಸ್ವಾಮಿ, ನಾವು ಅಲ್ಲಿ ಬೆಳೆದ್ರು ಬರೋ ಅಣ್ಣತಮ್ಮಂದ್ರಾಗಿದ್ದ ನಮ್ಮ Gauribidanur ಜನತೆಯನ್ನ ಎರಡು ಭಾಗ ಮಾಡಿ ನಿಮ್ಗೆ ದೂರಾಲೋಚನೆ ಕೊರತೆಯಿಂದ ದುರಾಲೋಚನೆ ಬಂದಿದೆ. ಈ ನಾ ಈ ಒಂದು ಸಮಸ್ಯೆಗೆ ನೀವು ಆರಂಭದಲ್ಲೇ ಒಂದು ಇದು ಕಂಡ್ಕೊ ಸಮಸ್ಯೆಗೆ ಪರಿಹಾರ ಕಂಡ್ಕೋಬೇಕಾಗಿದೆ. ಅದು ಬಿಟ್ಟಾಗಿ ಸಮಸ್ಯೆ ಬೆಳೀಲಿ, ನನಗೆ ರಾಜಕೀಯ ಲಾಭ ಆಗುತ್ತೆ ಅಂತ ಹೇಳ್ಬಿಟ್ಟು ದೂರದ ಆಲೋಚನೆ ಬಿಟ್ಟು ದುರಾಲೋಚನೆ ಮಾಡಿದ್ರಿ. ಈ ದುರಾಲೋಚನೆಯ ಇವತ್ತು ಆ ಒಂದು ಅಂತಾನೆ ಇಲ್ಲಿ ಬಂದು ನಾವು ಬೀದಿಯಲ್ಲಿ ನಿಂತಿರೋ. ಅವರು ನಿಮ್ಗೆ ಓಟ್ ಕೊಟ್ಟಿದ್ದಾರೆ, ನಾವು ಓಟ್ ಕೊಟ್ಟಿದೀವ್ರಿ ಸಮಯ. ಇಲ್ಲಿರೋರೆಲ್ಲ ಅಷ್ಟು ಇಷ್ಟು ಆರ್ಥಿಕವಾಗಿ ಸ್ಥಿತಿವಂತರು, ಅಲ್ಲಿರೋರೆಲ್ಲ ಕಡು ಬಡವರು.
ಒಂದ್ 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 ಎಕರೆ ಇರೋರು, ಅರ್ಧ ಎಕರೆ ಇರೋರು, ಏನು ಇಲ್ಲ ಅನ್ನೋರು ಎತ್ತು ಎಮ್ಮೆ ಕುರಿ ಸಾಕೊಂಡು ಹೈನುಗಾರಿಕೆಯಿಂದ ಜೀವನ ಮಾಡೋರಿಗೆ ನೀವು ನೀರಿಲ್ದಿರ ಮಾಡ್ತಾ ಇದೀರಲ್ಲ ಸ್ವಾಮಿ, ನಾವು ಕೊಡಲ್ಲ ಅಂತ ಹೇಳಿದ್ವಾ? ಯಾಕೆ ನೀವು ಪ್ರೆಸ್ ಮೀಟ್ಗಳು ಮಾಡಿ ಎಲ್ಲರನ್ನು ಕರ್ಕೊಂಡ್ ಬಂದು ನಿಮ್ಮ ಒಂದು ಹಿಂಬಾಲಕರ ಮೂಲಕ ಮಾತಾಡಿಸ್ತಾ ಇದ್ದೀರಾ? ನೀವೇ ಮಾತಾಡಿ ಸ್ವಾಮಿ, ತಪ್ಪಿಲ್ಲ. ಈ ಒಂದು ಭಾಗಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ನಗರಗೆರೆ ಅಂತೇಳಿ ನಾವು ಕೊಟ್ಟಿಲ್ಲ ನಿಮ್ಗೆ ಓಟು. ನಾನ್ ಕೊಟ್ಟಿಲ್ಲ, ನನ್ನ ಪರವಾಗಿ ನನ್ನ ಜನತೆ ಕೊಟ್ಟಿದಾರಲ್ಲ, ನಮ್ಮ ಹೋಬಳಿಯವ್ರು ಕೊಟ್ಟಿದಾರಲ್ಲ, ಅರ್ಥ ಮಾಡ್ಕೋಬೇಕಲ್ಲ ನೀವು. ಯಾಕೆ ಇಷ್ಟೊಂದು ಆ, ಅವೈಜ್ಞಾನಿಕವಾಗಿ ನೀವು ದುರ್ನಡತೆಯಿಂದ ಮಾಡ್ತಾ ಇದ್ದೀರಾ? ಇಷ್ಟೊಂದು ದರ್ಪ, ಅಧಿಕಾರ ಯಾವ ಪದ ಇಲ್ಲ. ಅಧಿಕಾರದಲ್ಲಿ ಮೆರೆದವರು ಮರೆಯಾದವರು ಜಾಸ್ತಿ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಮಾತಾಡಿದ್ರೆ ಜಾಸ್ತಿ ಮಾತಾಡೋದಿಲ್ಲ, ಅವ್ರಿಗೆ ಅಧಿಕಾರದ ಅನುಭವ ತುಂಬಾ ಕಮ್ಮಿ ಇದೆ. ಸಮಸ್ಯೆಗಳನ್ನ ಸಾಲ್ವ್ ಮಾಡೋದು, ಜನರೊಂದಿಗೆ ಸೇರೋದು ಗೊತ್ತಿಲ್ಲ. ಸಮಾಜ ಸೇವೆ ಅಂದ್ರೆ ಬಂದ್ಬಿಟ್ಟು ಏನೋ ಆಸೆಯಲ್ಲಿ ಆ ಹೊಟ್ಟೆ ಹಸಿರೋದನ್ನ ಸಣ್ಣ ಕೊಟ್ಬಿಟ್ರೆ ಅದೇ ಅಂತಾರ, ಅದಲ್ಲ. ಇದನ್ನ ಬಿಟ್ಟು ಇಲ್ಲಿಗೆ ಈ ಸಮಸ್ಯೆಯನ್ನು ಪರಿಹಾರ ನಿಟ್ಟಿನಲ್ಲಿ ನೀವು ಕ್ರಮ ಕೈಗೊಳ್ಳಿ, ನಿಮ್ ಜೊತೆ ನಾವು ಸಹಕರಿಸ್ತೀವಿ. ಅದು ಬಿಟ್ಟು ಸಮಸ್ಯೆಯನ್ನು ಸಮಸ್ಯೆಯಾಗಿ ಉಳಿಸಿ ನಿಮ್ಮ ಒಂದು ರಾಜಕೀಯ ತೆವಳಿಗೆ, ನಿಮ್ಮ ಒಂದು ಆರ್ಥಿಕ ಲಾಭಕ್ಕೆ ಇಂಥ ಎಲ್ಲ ಯೋಜನೆಗಳನ್ನು ಕೈಗೊಂಡು ನಮ್ಮಂತ ಬಡವರ ಮೇಲೆ ಹೊಟ್ಟೆ ಬೇಡ, ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ಹೇಳ್ತಾ ಇದನ್ನು ನೀವು ಮುಂದುವರಿಸೇ ಆದ್ರೆ ನಾವು ನಮ್ಮ ಹೋರಾಟವನ್ನು ಆ ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯಲೇ ಒಯ್ತೀವಿ. ಇದರಲ್ಲಿ ಯಾವುದೇ ರೀತಿ ನಿಮ್ಗಾಗ್ಲಿ ನಮ್ಗಾಗ್ಲಿ ಯಾರಿಗೂ ಸಂಶಯ ಬೇಡ ಅಂತ ತಿಳಿಸ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟ ತಮ್ಗೆಲ್ರಿಗೂ ವಂದಿಸ್ತಾ ಇದ್ದೀನಿ.
NewsFirst, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.